ಅವ್ರ ಅಂಗಡ್ಯಾಗ ಬಿಸಿ ಬಿಸಿ ಬಜ್ಜಿ ಮಾಡತ್ತಾರ, ಬಜ್ಜಿ ತಿನ್ನತ್ತಾರ ನೋಡ್ರಿ ಇಲ್ಲಿ ಇವರೆಲ್ಲರೂ. ನಂದು ಉಪವಾಸ ಐತಿ, ನಾನು ಹೊಟ್ಟೆ ಉರ್ಸಿ ಉರ್ಸಿ ಬಜ್ಜಿ ತಿನ್ನತ್ತಾರ ನೋಡ್ರಿ. ಸುರೇಪಂದ ಹೊಲ ಐತಿ, ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ಫೋಟೋಸ್ ತಗೋಬೇಕಂತ ಹೇಳಿ ಸ್ಟಾಪ್ ಮಾಡಿ. Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅನ್ಕೋತೀನಿ ನೋಡ್ರಿ. ಇದು ಬೆಳಗ್ಗೆ ನೋಡ್ರಿ ಆರು ಗಂಟೆ ಲಾಗ, ಇವತ್ತು ಮಂಗಳವಾರ ದಿನದ ಲಾಗ್ ನೋಡ್ರಿ ಇದು. ಇವತ್ತು ಮನೆ ದೇವ್ರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ ಎಲ್ಲರೂ. ನಿನ್ನೆ ಎಲ್ಲರೂ ಹೆಂಗೂ ಜಾತ್ರೆಗೆ ಬಂದಿದ್ವಲ್ಲ, ಹಾಗಾಗಿ ಇವತ್ತು ಮನೆ ದೇವ್ರಿಗೆ ಹೋದ್ರಾಯ್ತು, ಮತ್ತು ಆಗಂಗಿಲ್ಲ ನೋಡ್ರಿ ಡ್ಯೂಟಿ ಅದೆಲ್ಲರೂ ಅವ್ರವ್ರ ಕೆಲಸ ಬಿಜಿ ಆಗ್ಬಿಡ್ತಾವೆ ಅಂಥೇಳಿ ನಮ್ಮ ಮನೆ ದೇವ್ರಿಗೆ ಹೊಂಟಿವಿ. ಯಾವ ದೇವ್ರ ಎಲ್ಲಿಗೆ ಹೊಂಟಿವಿ ಅಂತೇಳಿ ಹಾಗೆ ಕಂಟಿನ್ಯೂ ಆಗಿ ಎಲ್ಲನೂ ಶೇರ್ ಮಾಡ್ಕೋತೀರಂತ. ಮನೆ ದೇವ್ರಿಗೆ ಹೋಗಕ್ಕೆಲ್ಲ ರೆಡಿ ಆಗತ್ತಿದ್ವಿ. ಹಾಗೆ ನೋಡ್ರಿ ಧನುಷಿಗೆ ರಾಖಿ ಕಟ್ಟಾತ ಸಾನು ಮತ್ತು ಅದ್ಯ ರಾಖಿ ಕಟ್ಟಿದ್ದಿಲ್ಲ ನೋಡ್ರಿ, ಮೊನ್ನೆ ರಕ್ಷಾಬಂಧನಕ್ಕೆ ಅವ್ರು ಬಂದಿದ್ದಿಲ್ಲ. ಹಾಗಾಗಿ ಅವತ್ತೇನು ಅವಸರ ಆಯ್ತಂತ ಇವತ್ತು ಹೆಂಗೋ ದೇವ್ರು ಹೋಗಕ್ಕೆ ರೆಡಿ ಆಗಿ ಕುಂತಿದ್ರು ಅಂತೇಳಿ ನೋಡ್ರಿ. ಈಗ ಸಾನುವಿನೂ ಕಟ್ಟಾಕತ್ತಾಳ, ಈಗ ಅದ್ಯಾನು ಕಟ್ತಾಳ. ಇವರಿಗೆಲ್ಲ ಆರತಿ ಮಾಡೋದು, ಕುಂಕುಮ ಹಚ್ಚೋದು ಅಂದ್ರೆ ಎಷ್ಟು ಇಂಟ್ರೆಸ್ಟ್ ನೋಡ್ರಿ. ಇಷ್ಟೇ ಅದಾರ, ಎಷ್ಟು ಚಂದ ಮಾಡ್ತಾರೆ ನೋಡ್ರಿ, ಇಷ್ಟಿಷ್ಟು ಕೈ ತೊಗೊಂಡು. ಈಕಿ ಆದ್ಯ ಅಂತೂ ತೀರಾ ನೋಡ್ರಿ, ಆಕಿ ಅವ್ರ ಅಕ್ಕಿಂಕಿನ ಬಾರಿ ಈಕಿ ನೋಡ್ರಿ ಯಾವ ಥರ ಮಾಡ್ತಾಳೆ ಆಕಿ. ಯಾವಾಗಲೂ ಹಿಂಗೆ ಆಕಿ ಏನಾರ ನಮ್ಮ ಮನೆಯೊಳಗೆ ಫಂಕ್ಷನ್ ಇದ್ರೆ ಆರತಿ ಮಾಡಾಕ, ಕುಂಕುಮ ಅರ್ಶಿನ ಹಚ್ಕೊಳಕ ಅಂದ್ರೆ ಅಷ್ಟು ಇಂಟ್ರೆಸ್ಟ್ ನೋಡ್ರಿ. ಎಷ್ಟು ಲಕ್ಷ ಕೋಟ್ ಹಚ್ಚಾತ ಅವ್ರ ಅನ್ನಗ. ಆಕಿನೂ ರಾಖಿ ಕಟ್ಟಿದ್ಲು, ಆಕಿದಾಗ ನಿಕಿನೂ ಕಟ್ಟಾತಾಳ್ರಿ ಈಗ ಆದ್ಯ ಸಾನು. ಅದು ಮೊನ್ನೆ ಅವ್ರಿಗೆ ಅಷ್ಟೇ ಕಟ್ಟಿದ್ಲು, ಅಕ್ಷಯ್ಗ ಆಮೇಲೆ ವೀರೇಶಿಗ ಮತ್ತು ಇವ್ರಿಗೆ ಕಟ್ಟಿದ್ರು. ಧನುಷ್ ಬಂದಿದ್ದಿಲ್ಲ, ಹಾಗಾಗಿ ಧನುಷ್ ಇವತ್ತು ಕಟ್ಟಕತ್ತಾರ ನೋಡ್ರಿ ಇಬ್ರು ಸೇರಿ. ಅದು ಕ್ಲಿಪ್ಸ್ ನಿನ್ನೆ ವಿಡಿಯೋ ಒಳಗೆ ನೋಡಿರ್ಬೋದು ನೀವು, ಅದ್ರೊಳಗೆ ಹಾಕಿದ್ರು ಅವರು. ನಾವು ಕಟ್ಟಿದ ದಿವಸ ಅವರು ಕಟ್ಟಿದ್ರು, ಬಟ್ ಇವ್ರು ಮಿಸ್ ಆಗಿದ್ರು, ಅದಕ್ಕೆ ಇವತ್ತು ಕಟ್ಟಕತ್ತಾರ ನೋಡ್ರಿ. ಕಟ್ಟಿ ಒಂದಿಷ್ಟೆಲ್ಲ ಫೋಟೋಸ್ ತೆಗ್ಸ್ಕೊಂಡ್ರು. ನಾವಿನ್ನ ಗಾಡಿ ಬರೋದಿತ್ತು ನೋಡ್ರಿ, ಗಾಡಿ ಸಂಬಂಧ ವೇಟ್ ಮಾಡಾಕತ್ತಿದ್ವಿ, ಇನ್ನೂ ಬಂದಿದ್ದಿಲ್ಲ ನೋಡ್ರಿ ಗಾಡಿ. ಮನೆ ದೇವ್ರಿಗೆ ಹೊಂಟಿವಿ ಅಂತ ಹೇಳಿದ್ನಲ್ಲ, ರೇವಣ್ ಸಿದ್ದೇಶ್ವರ್ಗ ನಮ್ಮ ತವ್ರ ಮನೆ ದೇವ್ರು ನೋಡ್ರಿ. ಶ್ರಾವಣದಾಗ ಹೋಗ್ಬೇಕಲ್ಲ, ಹೆಂಗೂ ಎಲ್ಲರೂ ಸೇರಿದ್ವಿ ಅಂತ ಹೋಗ್ಬೇಕಂತ ವೇಟ್ ಮಾಡತ್ತಿದ್ವಿ. ಹಾಗೆ ಚಹಾ ಕುಡ್ಕೊಂತ ಎಲ್ಲರೂ ವೇಟ್ ಮಾಡತ್ತೀವಿ ನೋಡ್ರಿ ಗಾಡಿ ಸಂಬಂಧ. ಎಲ್ಲರೂ ಚಹಾ ಕುಡ್ದು ಸ್ವಲ್ಪ ಹೊತ್ತು ಕುಂತಿದ್ರು, ಇನ್ನು ಗಾಡಿ ಬರ್ಲಾಗ ಅಂಥೇಳಿ. ಇನ್ನೇನು ಬರ್ಬೋದು ನೋಡ್ರಿ ಗಾಡಿ. ಆ್ಯಕ್ಚುಲಿ ನಾವು ಜಲ್ದಿನೇ ಹೋಗ್ಬೇಕು ಅನ್ಕೊಂಡಿವಿ, ಮತ್ತೆ ಲೇಟ್ ಆಯ್ತು ನೋಡ್ರಿ, ಎಷ್ಟು ಜಲ್ದಿ ಹೋಗ್ಬೇಕಂತ ನೋಡ್ರಿ. ನಂದು ಚಹಾ ಇಲ್ಲಿ ಇಟ್ಕೊಂಡು ಕೂತೀನಿ. ಇವ್ರು ನೋಡ್ರಿ ಫೋನ್ ಒಳಗೆ ಎಷ್ಟು ಡೀಪಾಗಿ ಫೋನ್ ನೋಡತ್ತಾರ ಇವರೆಲ್ಲ.
ಎಲ್ಲರೂ ರೆಡಿ ಅದೀವಿ.
ಕುಂತಿದ್ವಿ, ಹೋಗೋಣ ಗಾಡಿ ಬಂದೈತಿ.
ಬಾರಿ ನೀ ತತ್ ಸ್ಮೈಲ್ ಮಾಡತ್ ಹೇಳಿ. ಬೆಳಗ್ಗೆ ಹೋಗ್ಬೇಕಂತ ಕಿಶನ್ ತಯಾರು ಮಾಡಿ ಈಗ ಹೊಂಟೆ ನೋಡ್ರಿ. ಟೈಮ್ ಎಷ್ಟು, ಒಂಬತ್ತುವರೆ ಆಗ್ಬತ್ತು ನೋಡ್ರಿ. ಎಲ್ಲ ರೆಡಿ ಆಗ್ಬೇಕಾದ್ರೆ ಇಷ್ಟೊತ್ತನ ಆಯ್ತು ನೋಡ್ರಿ. ಹುಡುಗರು ಇದ್ರೆ ಹಂಗೆ ನೋಡ್ರಿ, ಅದು ಇದು ಅದು ಇದು ಅಂತ ಕಂಟಿನ್ಯೂಸ್ ಆಗಿ ಲೇಟೇ ಆಗ್ಬಿಡ್ತು. ಬೆಳಗ್ಗೆ ಆರು ಗಂಟೆಗೆ ಬಂದಿರ್ತಾರೆ ಪಾಪ ಅವ್ರು ಕ್ರೋಸರ್ದವರು.
ಹಚ್ಚಿದೆ ಎತ್ತಲಾಗ ಫೋನಕ್ಕೆ.
ಏ ಸಿದ್ದು, ಏನಂತ ಹಚ್ಚಕ್ಕೆ ಮಹಾರಾಜ್ ಕಿ ಸಿದ್ದೇಶ್ವರ ಚನ್ನಬಸವೇಶ್ವರ ಮಹಾರಾಜ್ ಸಿದ್ದೇಶ್ವರ ಚನ್ನಬಸವೇಶ್ವರ ಕಿ ಜೈ.
ಜೈ. ಕಿ ಜೈ. ಬಸವನಪ್ಪ
ಬಸವೇಶ್ವರ ಮಹಾರಾಜ್ ಕಿ ಶ್ರೀ ಬಸವೇಶ್ವರ ಮಹಾರಾಜ್ ಕಿ
ಕಿ ಜೈ. ಕಿ ಜೈ. ಬದಾಮಿ ಬನಶಂಕರಿ ಮಹಾರಾಜ್ ಕಿ ಗುಡ್ಡಾಪುರ ಮಹಾರಾಜ್ ಕಿ
ಅಜ್ಜಿ ಮಹಾರಾಜ್ ಕಿ.
ಅನ್ನ ಸತೀಶ್ ಏನಾಕ ಬರ್ಲ ಈಕಿಗೆ?
ತತ್ತಿ ತತ್ತ ಅನ್ನ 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 ತತ್ತಿ ಕಾಕ.
ನೀ ಏನು ನೀ ಏನು? ಐ
ಶ್ರೀರಾಮ ಸಿದ್ದರಾಮಯ್ಯ ಮಹಾರಾಜ್ ಕೇತ ಇದೆಲ್ಲ ಸುಮ್ಮನೆ ಲಿಪ್ಟಿಕ್ ಗಿಪ್ಪರಿ ಕೆಂಪು ರೆಡಿ ಆಗೇ ಬಂದಿಲ್ಲಿ. ನಾ ಇವ ನಾಚಿರ ನಾಡ್ ತೀರಾ ನಾಚಿರ.
ಇಲ್ಲ
ಬಂಗಾರಿ.
ಬ್ಯಾಂಗಲ್ ಬಂಗಾರಿ ಇಲ್ಲ ಇವರೇ ಬ್ಯಾಂಗಲ್ ಬಂಗಾರಿ.
ಇಲ್ಲ ಬ್ಯಾಂಕಲ್ಲಿ.
ಹಾತಾರ ಮ್ಯೂಸಿಕ್ ಹೇಳತ್ತಾನ ಅವ. ಜೋರ. ಮೀಡಿಯಂ.
ಹಲೋ, ಹಾ, ಏನಿಲ್ಲ ಹೇಳು. ಇಲ್ಲ, ಊರಿಗೆ ಹೊಂಟಿದ್ದೆ. ಮನೆ ದೇವ್ರಿಗೆ ಹತ್ತ ಇದೆ ಅಲ್ಲ, ಹೊಂಟಿದ್ದೆ. ಹ್ಮ್, ಯಾಕ?
ಸಿದ್ದು ಹಾಡಾಡ್ತಾನೆ ಕೇಳು.
ಚಂದಗೆ.
ಅದು ನಾದದು ನಾದದು ಹಂಗ.
ಸ್ವಲ್ಪ ಜೋರ,
ಜನರಲ್ಲಿ ಜೀವಿತ ನೀಡು ಪುಟಾಟ ನೀನು, ಪುಟಾಟ ನೀನು, ಲಕ್ಷ ತರಕೊಂಡು ಮಾನು ಮಾಯಾನಿ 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 ಮಾಯಾವಿ ನಿನಗೂ ನೀನು ಮುಂಜಾನೆ ಬಿಸಿಲು ನೀನು ಸಾಲಿಡಿರು ಹಾಡು ನೀನು ಬೇಕಿನಿಸೋ ಸಂಜೆ ನೀನು ಎದೆಯಾಡೊನೆಗೆ ಬೆಳಕು ನೀನೆ ನೀನಾಡೆ ನೀನಾಡೆ.
ಸ್ವಲ್ಪ ಜೋರ.
ಸಖಿ ಸಖಿ ಯಾರೋ ಕನಸಲ್ಲಿ ಯಾರೋ ಇರದಾಗ ನನ್ನಡೆಯ ಮನಸ್ಸಲ್ಲಿ ನನಗೆ ಜಾಗ ಹಾ ಹೃದಯ ಮೌನ ಮಾತು
ಜೋರಾಗೆ ಕೇಳ್ತು.
ಆಳುವಾಗ
ವಾಡು ಆಡುವಾಗ ಮಾತು ಹೇಗೆ
ಅಡಲಿ ಹುಡುಕಿ ಹೋದೆ ಎಲ್ಲ ಹೂಡಿ, ನೀನೇ ಸಿಕ್ಕ ಶಾಹರಿ.
ಹುಡುಕಿ ಹೋದೆ.
ಸೋತೆ ಹೋದೆ ಸೋತೆ ಹೋದೆ
ಜಾಗಿಲಿಕ್ಕಿರ ಬಾ ಅದನೆ ಜಾಗಿಲಿಕ್ ಬಾ.
ನೀ ಮನದ. ನೋಡ್ರಿ ಬಂತು ಜರಟಗಿ, ಜರಟಗಿ ಬಂತು ನೋಡ್ರಿ. ಒಂದಮ್ಮ ಎಲ್ಲಾರು ನಿದ್ದೆ ಮಾಡದ್ರು, ಇವ್ರನ್ನ ಮಲ್ಕೊಡಾರ ನೋಡ್ರಿ ಹುಡುಗರು. ಇವ್ರದ್ದು ನಿದ್ದೆ ಆಯ್ತು ನೋಡ್ರಿ, ನಿದ್ದೆ ಮಾಡದ್ದಾರ. ನಮ್ಮ ಮಮ್ಮಿ ಅಂತೂ ಮಲ್ಕೊಂಡಿಲ್ಲ, ನಾನು ಮಲ್ಕೊಂಡಿಲ್ಲ ನೋಡ್ರಿ. ಇದು ಚನ್ನ ಬಸವೇಶ್ವರ. ಟೆಪ್ಗೆ ಹಾಕೊಂಡು
ಅಜಿರಿ.
ದಂಡಿ ಇರಲಿಲ್ಲ, ಅದಕ್ಕೆ ನೀಲಿಗಂಗಮ್ಮಗ ಹಾರನೇ ತೊಗೊಂಬಂದೆ. ಹಾಂ, ನೀಲಿಗಂಗಮ್ಮ, ರೇವಣ ಸಿದ್ದೇಶ್ವರ, ಒಂದು ನೀಲಿಗಂಗಮ್ಮ.
ಗಂಟಿ ಬಂತಲ್ಲ ಮಾಮ.
ಅದು ಬೈ ಕೈಯಾಗ ಬಾಳೆಹಣ್ಣು ತಿಂದು ಫಿನಿಶ್ ಮಾಡ್ಕೊ. ತಿನ್ನು, ಕೈಯಾಗ ಬಾಳೆಹಣ್ಣು ಫಿನಿಶ್ ಮಾಡು ಮೊದಲು.
ಸಾಕ.
ಸಾಕು ಅನ್ಬಾರ್ದಂಗ.
ಬಾಳೆಹಣ್ಣು.
ಫಸ್ಟ್ ನೋಡ್ರಿ ಜರಟಿಗೆ ಬಂದ್ವಿ. ಜರಟಿಗೆ ಬಂದು ಇಲ್ಲಿ ದರ್ಶನ ಎಲ್ಲ ತಗೊಂಡು, ಚನ್ನಬಸವೇಶ್ವರ ದರ್ಶನ ತಗೊಂಡು, ನೀಲಗಂಗಮ್ಮನ ದರ್ಶನ ತಗೊಂಡ್ವಿ. ತಗೊಂಡು ಈ ಕಾಯಿ ಹೊಡ್ಸಕತ್ತೀವಿ ನೋಡ್ರಿ. ಈಗ ನೋಡ್ರಿ ಚನ್ನಬಸವೇಶ್ವರನ ದರ್ಶನ ತಗೊಂಡು ನೆಕ್ಸ್ಟ್ ಮೊರಟಿಗೆ ಹೊಂಟಿವಿ ಆ ಕಡೆ ದರ್ಶನ ತಗೊಳಕ. ನೋಡ್ರಿ ಇಲ್ಲಿ ದರ್ಶನ ತಗೊಂಡು ಕೊಬ್ಬರಿ ತಿನ್ಕೋತ ಕಾಯಿ ಹೊಡ್ಸ್ಕೊಂಡು ಹೊಂಟಿವಿ ನೋಡ್ರಿ. ನೆಕ್ಸ್ಟ್ ಎಲ್ಲ ಹೋಗೊಂಬರ್ರಿ. ಎರಡು ತೇರು ನೋಡ್ರಿ, ಅಲ್ಲೊಂದು ತೇರು ಇಲ್ಲೊಂದು ತೇರು. ಈಗ ರೇವಣ ಸಿದ್ದೇಶ್ವರ ಬಂದೆ ನೋಡ್ರಿ. ಇದೇ ಮೇನ್ ನಮ್ಮ ಮನೆ ದೇವ್ರ ರೇವಣ ಸಿದ್ದೇಶ್ವರ ನೋಡ್ರಿ, ತವ್ರ ಮನೆ ದೇವ್ರ ಜಗದ್ಗುರು ರೇವಣ ಸಿದ್ದೇಶ್ವರ ದರ್ಶನ ತಗೋರಿ ನೀವು. ಇವ್ರದ್ದು ನೋಡ್ರಿ ಹಳೆ ಅಮ್ಮ ಒಂದು ಹೊಟ್ಟೆಯಲ್ಲಿ ಇದ್ದಲ್ಲಿ ಇರೋದೇನು.
ಅದು ದೇವ್ರ ದೊಡ್ಡದೈತಿಲ್ಲ ಸ್ವಲ್ಪ ರೇವಣ ಸಿದ್ದೇಶ್ವರ. ಮತ್ತು ಇಲ್ಲೆಲ್ಲ ಕುಡುದು ದೇವರು ಎಲ್ಲ ಸೇಮ್.
ತಲೆ ಮೇಲೆ ಏನ್
ಹಾಂ ಹಚ್ಚೈತ್ರಿ.
ತಲೆ ಮೇಲೆ ಏನು ಹಾಕೋದು ಕೇಳಿಸ್ರು ಕೊಡ್ರಿ.
ಏ ಆಶಿ ಅವೇಲ್ ಹಾಕ್ಬಿಡು ತಲೆ ಮ್ಯಾಗ.
ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ ಪರಶಿವ ಪಂಚಾಶಗಳಿಂದು ದಯಿಸಿ ಪರಮತವನು ಜಯಶಿ ಉದಯಿಸಿ ಪರಮತವನು ಜಯಶಿ ಪರಿಪೂತವೆನಿಸಿದ ಶಿವಮತವನು ನೆಲೆಗೊಳಿಸಿದ ಪೂಜ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಅಂಗಲಿಂಗಗಳ ತತ್ವವ ಬೋಧಿಪ ವಿರಚಿತ ಸಮೂಹಕ್ಕೆ ಬೋಧಿಪ ವಿರಚಿತ ಸಮೂಹಕ್ಕೆ ಲಿಂಗಾನಂದದಿ ಲಿಂಗದೊಳೊಡಗಿಹ ಮಹಿಮಾಶೀಲರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಪಾವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರಾಗಿ ಕವಿ ಶ್ರೀ ಹರೀಶ್ವರ ಹೃದಯ ಕಮಲದೊಳು ನೆಲೆಸಿದ ಪೂಜ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಯತುವೆನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಜಗದ್ಗುರು ಪೀಠಾಚಾರ್ಯರಿಗೆ ಹರ ಓಂ ವಿಶ್ವನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಂ ತಯೋ ಸಂಸಾತಂ ಸಾಂ ಸರ್ವತೋ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ, ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಚನ್ನ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ, ಜೈ ಮಂಗಲಂ ಜಯ ನಮಃ ಪಾರ್ವತೇಶ್ವರ.
ಜಯ ನಮ ಪಾರ್ವತೇಶ್ವರರ ಮಹಾದೇವ ಕಿ ಜೈ, ಕಿ ಜೈ, ಕಿ ಜೈ, ಜಯ ನಮ ಪಾರ್ವತೇಶ್ವರರ ಮಹಾ.
ಅಲ್ಲಿ ಯಾರು
ಶಂಭು ಮಾಡ್ ಕೈ ಮುಗಿ.
ಈಗ ಕಾಯಿ ನಾಲ್ಕು ಕಾಯಿ ಒಂದಿಟ್ಟು ದಕ್ಷಿಣ ಇದೆ.
ಏ ವೀರೇಶ, ಅಲ್ಲಿ ಬಾಯ್ಕ ಹಾಕಿಲ್ಲ ಯಾಕ? ಇದು ಹಾಕ.
ಹಂಗಲ್ಲ, ತೊಟ್ಲಾಗನ ನಮಗೆ ಹಾಕತ್ ಹೇಳ್ತಾನ. ಐವತ್ತು ರೂಪಾಯಿ ಇತ್ತು, ಐವತ್ತು ರೂಪಾಯಿ ಹಾಕಿ. ಪಟ ಪಟ ಫೋಟೋ ಫೋಟೋ ಈಗ ಫೋಟೋ ಸೆಷನ್ ಸ್ಟಾರ್ಟಿಂಗ್.
ಫೋಟೋ ಸೆಷನ್.
ಚಿನ್ನು ಸುನಂದ ಹೋದ ತಕ್ಷಣ ಮೊದಲು ಪ್ರಸಾದ್ ಕೇಳ್ತಾಳ್ರಿ. ಪ್ರಸಾದ್ ತಂದಿಲ್ಲ ನೀವು ಇವತ್ತು ಕೇಳ್ತಾಳ್ರಿ ಆಕಿ. ಅದಕ್ಕೆ ಮೊದ್ಲಕ್ಕಿ ಒಂದು ಬಕ್ಕಟ್ ಪ್ರಸಾದ್ ಕಟ್ಕೋರಿ. ಎಲ್ಲಿ ದೇವ್ರಿಗೆ ಹೋದ್ರು ಪ್ರಸಾದ್ ಬೇಕ್ರಿ ಆಕಿ ಸುನಂದಾಗ.
ಹಿಂಗೆ ಹಿಂಗೆ ಹೊಟ್ಟೆ ತುಂಬ್ಕೊಂಬರ್ರಿ ಈಗ ಹೊಟ್ಟೆ ತುಂಬ್ರಿ.
ಅದ್ರೊಳಗೆ ಹಾಕೋರಿ
ವಿಷ ಹಾಕೋತ ನೋಡಿ ಇಲ್ಲ.
ಪ್ರಸಾದ್ ಹಾಕೋರಿ.
ಏ
ಅವರು ಪಾದರಕ್ಷೆಗಳು, ದೇವ್ರ ಪಾದರಕ್ಷೆಗಳು.
ಹಾ, ಹಳಿ ಆಡಿ ರಾಡಾದ್ಗಳ ಬಿಡುದು ಮತ್ತೆ ಹೊಸ ತಂದು.
ಏ ವರ್ಷದ ವರ್ಷದ ರೀ.
ಹಳಿ ಆಗ್ಯಾವ.
ಏ ಅಲ್ಲೇ ಇಡ್ರಿ, ಅಲ್ಲೇ ಇಡ್ರಿ. ಹೌದಾ? ಈಗ ಆರಾಮಕ್ಕ ಹೋಗು.
ಏನಪ್ಪ?
ಬರ್ತೀನಿ.
ಬಾತು.
ಹೋಗ್ತೀನಿ, ಹೋಗು.
ಬಾಬಾ. ಹ್ಞೂ
ಹ್ಮ್ ಬರ್ರಿ ಸರ್, ಪಾಳೆ ಹಂಗೆ ಪಾಳೆ ಹಚ್ರಿ ಹಂಗೆ. ನೆಕ್ಸ್ಟ್ ಬರ್ರಿ ನೋಡ.
ಈ ಕಡೆ ಬಾ.
ನೀವು ಯಾರು ಹೊಡಿಬೇಕು? ಈಗ ನಾ ಬಡ್ತೀನಿ ತರ್ರಿ.
ಅವರೇ ಹಾಕ್ತಾರೆ ಸ್ವಲ್ಪ ಬಂದು.
ಆಶೀರ್ವಾದ ಕೊಟ್ರ. ಆಶೀರ್ವಾದ ಕೊಟ್ಟ ದೇವ್ರ.
ಈ ವರ್ಷ ಫಿಕ್ಸ್ ಮನಿ.
ಈ ಸಲ ಡೂಪ್ಲೆಕ್ಸ್ ಮನಿ ಒಂದೇ ನೋಡ್ತು.
ದೇವ್ರ ದರ್ಶನ ತು ಮುಗಿಸ್ಕೊಂಡ್ ಬಂದಿ ನೋಡ್ರಿ. ಮುಗಿಸ್ಕೊಂಡು ಇಲ್ಲಿ ಹೋಗುವ ಹೊತ್ತಿಗೆ ಅದಕ್ಕೆ ನಾನು ಉಪವಾಸ ಐತಿ ನೋಡ್ರಿ. ಇವತ್ತು ಅಂಗಾರಿಕ ಸಂಕಷ್ಟ ಐತಿ, ಇವತ್ತು ಸಂಕಷ್ಟ ಸಂಬಂಧ ಉಪವಾಸ ಇಲ್ಲ. ನಾ ಇವತ್ತು ಮಂಗಳವಾರ ಶ್ರಾವಣ ಮಂಗಳವಾರ ನಿರಾರ ಐತ್ಲ, ಹಾಗಾಗಿ ನಾನು ಆರೆಂಜ್ ತಿನ್ನತ್ತೀನಿ. ಅವರೆಲ್ಲ ಮೆಕ್ಕಿತನಿ ತಿನ್ನತ್ತಾರ ನೋಡ್ರಿ. ನೋಡ್ರಿ ಚಿನ್ನಿ ನೋಡ್ರಿ ಹೆಂಗೆ ಕೂತಾನ, ಹಾಡ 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 ಸುಸ್ತಾಗ್ಯಾನ ಹೌದಲ್ಲ? ಹಾಂ
ಬರೀ ವಿಡಿಯೋನ ಮಾಡಿ ಸಾಕು. ಬಂದ್ ಮಾಡು ವಿಡಿಯೋ.
ಯಾಕ
ನಿನ್ನೆ ಬರ್ಬೇಡ, ವಿಡಿಯೋ ಮಾಡ್ಬೇಕ.
ಯಾಕ ಬರೀ ವಿಡಿಯೋನೇ ಮಾಡೋದಾಗೈತೆ? ಮತ್ತೆ ಏನು ಮಾಡ್ಬೇಕು? ಲಾಗ್ ಮಾಡ್ಬೇಕಿಲ್ಲ ಮತ್ತೆ? ಹಾಂ, ಲಾಗ್ ಮಾಡ್ಬಾರ್ದ?
ಮಾರಿ ಕೆಟ್ಟ ಬಿಡೇನು.
ಎಷ್ಟು ಡ್ರಾಮಾ ಮಾಡ್ತಿ, ಏನು ಸುದ್ದಿ? ಡ್ರಾಮಾ ಕಿಂಗ್ ಅಂದ್ರೆ ನೀನೇ ನೋಡು.
ಬರ್ರಿ ಸತೀಶರ.
ವಿಡಿಯೋ ಮಾಡಲ್ಲ ಹಂಗ ಅಂದ್ಮ್ಯಾಗಿನ ಮ್ಯಾಗಿಂದ ನಿಂದು ಲಾಗ್ ಮಾಡಲ್ಲ. ಅಯ್ಯ ಮತ್ತೆ ಬ್ಯಾಡ ಅಂದಿಲ್ಲ ಇನೇಗ, ಇನೇಗ ಬ್ಯಾಡ ಅಂದಿಲ್ಲ ಮತ್ತೆ ಎಷ್ಟರ ವಿಡಿಯೋ ಮಾಡ್ತಿ ಅಂತಿಲ್ಲ ಮತ್ತೆ.
ಬರೀ ಹಾಳದ ಹೆಂಗೆ? ಹಾಂ, ಸಿಂಗಾರ ಬಾಬಾ ನೋಡ.
ಹಿಂಗೆ ಮಾಡ್ಬೇಕು.
ರಿಪೀಟ್ ಇದೆ ಹೋಗುತ್ತಾನ, ರಿಪೀಟ್ ಹೋಗುತ್ತಾನ, ರಿಪೀಟ್.
ನೋಡ್ರಿ ಸುರೇಪಂದ ಹೊಲ ಐತಿ, ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ಫೋಟೋಸ್ ತಕೋಬೇಕಂತ ಹೇಳಿ ಸ್ಟಾಪ್ ಮಾಡಿ ಫೋಟೋ ತಕೊಳಕ್ ಹೊಂಟಿವಿ ನೋಡ್ರಿ. ಹೊಲ್ದವ್ರು ಬಂದ್ರೆ ಬೈದ್ರೆ ಗೊತ್ತಿಲ್ಲ, ಸುಮ್ಮ ಹೋಗೋದ್ರಿ. ಅದಕ್ಕೆಲ್ಲ ಇವರೇ ಜವಾಬ್ದಾರಿ ಐತಿ, ನಿಂದ್ರಿಸೇವ್ರಿ ಇಲ್ಲಿ ಇವ್ರಿಗೆ, ನಾವು ಹೊಂಟೀವ್ರಿ ಇಲ್ಲಿ. ಏ ಇಲ್ಲೇ ತಕೋರಿ. ಸನ್ಫ್ಲವರ್ ನೋಡ್ರಿ ಎಷ್ಟು ಚಂದ ಕಾಣತೈತಿ, ಮಸ್ತ್ ಐತಿ ನೋಡ್ರಿ. ನೋಡ್ರಿ ಫೋಟೋ ಶೂಟ್ ನಡ್ದೈತಿ ಈಗ ಆಲ್ರೆಡಿ ಇವ್ರದ್ದು ಫೋಟೋ ಶೂಟ್ ಮಾಡ್ಕೊಳತ್ತಾರ ನೋಡ್ರಿ ಇಲ್ಲಿ. ಇವ್ರದ್ದು ವಿಡಿಯೋ ಸ್ಟಾರ್ಟ್ ಆಗೈತೆ ನೋಡ್ರಿ ಫೋಟೋ ಶೂಟ್ ಬಿಟ್ಟು ಅಕ್ಕ ತಂಗಿ. ಅಂದವೇ ಹೋಗೋ ದಾರಿ ನೋಡ್ರಿ ಇಂಗ್ಲೀಷ್ವರ್ಗ್ ಸ್ಟಾಪ್ ಮಾಡೀವಿ. ಸ್ಟಾಪ್ ಮಾಡಿಬಿಟ್ಟು ಇಲ್ಲಿ ನಮ್ಮ ರಿಲೇಟಿವ್ಸ್ ಅದಾರ, ಅವ್ರ ಅಂಗಡ್ಯಾಗ ಬಿಸಿ ಬಿಸಿ ಬಜ್ಜಿ ಮಾಡತ್ತಾರ, ಬಜ್ಜಿ ತಿನ್ನತ್ತಾರ ನೋಡ್ರಿ ಇಲ್ಲಿ ಇವರೆಲ್ಲರೂ. ನಂದು ಉಪವಾಸ ಐತಿ, ನಾನು ಹೊಟ್ಟೆ ಉರ್ಸಿ ಉರ್ಸಿ ಬಜ್ಜಿ ತಿನ್ನತ್ತಾರ ನೋಡ್ರಿ ಇಲ್ಲಿ ಎಲ್ಲಾರ್ದು ಹೊಟ್ಟೆ ಕಡಿಲಿ ನೋಡ್ರಿ ಹೆಂಗ್ ತಿನ್ನತ್ತಾರ ವಡಾಪಾವ್ ಬಜ್ಜಿ. ನಾ ಅಂತೂ ಅಷ್ಟಕ್ಕೂ ತಿನ್ನಂಗಿಲ್ಲ ಬಿಡ್ರಿ. ನೋಡ್ರಿ ಅಲ್ಲಿ ಅದೇ ಅಂಗಡಿ ಫುಲ್ ಬಿಜಿ ಅದಾರ, ಗಿರಾಕಿ ಭಾಳ ಅದಾವ. ನಮ್ಮ ಮನೆಯವ್ರು ಇರ್ತಾರ ನೋಡ್ರಿ. ರೇವಣ ಸಿದ್ದೇಶ್ವರ ಪ್ರಸನ್ನ ಆತನ ಬಜ್ಜಿ ತಿಂದಾರ, ಈಗ ಚಾ ಕುಡಿಯತ್ತಾರ ನೋಡ್ರಿ. ಬರ್ರಿ ನಮ್ ಬಿಟ್ಟು ಎಲ್ಲಾರು ಬಜ್ಜಿ ತಿಂದ್ರು, ಈಗ ನಾವ್ ಅವ್ರ ಜೊತೆ ಚಾ ಕುಡಿಯತ್ತೀವಿ ನೋಡ್ರಿ. ನೋಡ್ರಿ ಹೆಂಗ್ ಕುಡಿಯತ್ತಾರ ಚಾ ಕುತ್ಕೊಂಡು. ಇಟ್ಟತನ ಬಜ್ಜಿ ತಿಂದಾರ ಶಿಸ್ತಿಗೆ, ಈಗ ಚಾ ಕುಡಿಯತ್ತಾರ ಇವ್ರು, ತಳಿದ್ ಕುಡಿಯತ್ತಾರ. ಫೇಮಸ್ ಬಜ್ಜಿ ನೋಡ್ರಿ ಇಂಗ್ಲೀಷ್ ಫೇಮಸ್.
Later.
ಚಶ್ಮಾ ಅಲ್ಲೇ ಬಿಟ್ಟು ಬಂದಾರತ್ತ. ಬಂದೆ ನೋಡ್ರಿ ಮನೆಗೆ. ಈಗ ಟೈಮ್ ನೋಡ್ರಿ ಏಳು ಗಂಟೆ ಎಂಟು ಗಂಟೆ ಯಾಕೆ ಬಂತು. ಇಷ್ಟೊತ್ತ ನೋಡಿ ಊರಿಂದ ಬಂದು ಎಲ್ಲ ರೆಸ್ಟ್ ಮಾಡ್ದೇವೆ ಒಂದಮ್ಮ ಮಾಡಿ ಚಾಗಿ ಕುಡಿದು. ನಮ್ಮ ತಂಗಿ ಗಂಡ ಶ್ರವಣ ಅವ್ರು ಊರಿಗೆ ಹೋದ್ರು ನೋಡ್ರಿ, ಶ್ರೀಕಾಂತ್ ಅವ್ರು ಹೋದ್ರು. ಇವತ್ತು ಉಪವಾಸ ಇತ್ತಲ್ಲ, ಹಂಗಾಗಿ ಸಾವಿತ್ರಿಗೆ ಹೋಗ್ಬೇಕಂತ ಮಾಡಿದ್ವಿ, ಮಳಿ ಬರತ್ತೆ ಫುಲ್ಲ. ಅದಕ್ಕೆ ಒಂದು ಸ್ವಲ್ಪ ಸಾಬುದಾನ ತಿಂದ್ಬಿಟ್ಟು ಹೋದ್ರತಂತೆ ಸಾಬುದಾನ ತಿನ್ನತ್ತೀವಿ. ಈಗ ಇನ್ನೊಂದು ಟ್ರಿಪ್ ಜಾತ್ರೆಗೆ ಹೊಂಟಿರ ನೋಡ್ರಿ, ನಿನ್ನೆ ಏನು ತೊಗೊಂಬರ್ಲಿಲ್ಲ, ಹಂಗಾಗಿ ಸ್ವಲ್ಪ ಏನಾರ ತೊಗೊಂಬರ್ಬೇಕಂತ ಹೊಂಟಿವಿ. ಮಳಿ ಈಗ ಒಂದು ಸ್ವಲ್ಪ ನಿಂತೈತಿ, ಬರ್ರಿ ಹೋಗೋಣ. ಒಂದು ಜಾತ್ರೆ ನಾವು ಮೂರು ಜಾತ್ರೆಯಲ್ಲಿ
ಎರಡೇ
ಎಷ್ಟು.
ಅಯ್ಯೋ ನಾರ್ಮಲ್ ಅದಾವ. ಬರ್ಡ್ಸ್ ತೊಗೊಂಡ್ ಕಿವಿ ಹಾಕೋ.
ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ ಲಾಟ್ ಮಾಲ್ ಬಾಬಾ.
ಹಾ. ಏ ಬರ್ರಿ ಬರ್ರಿ, ಪಟ್ ಬರ್ರಿ ಬರ್ರಿ. ಜಾತ್ರೆ ಮುಗೀತು ನೋಡ್ರಿ ನಮ್ದು ಎಲ್ಲ. ನಮ್ಕಿಂತ ಜಾಸ್ತಿ ಹುಡುಗರ ಜಾತ್ರೆನೇ ಐತಿ ನೋಡ್ರಿ. ಟೈಮ್ ತಿರುಗಿ ಎಷ್ಟು ಫೈನಲಿ ಇವತ್ತು ತೊಗೊಂಡೆ ನೋಡ್ರಿ. ಇಷ್ಟು ದಿನ ಬಂದೀವಿ, ನಿನ್ನೆ ಬಂದೀವಿ, ಏನೂ ತೊಗೊಂಡೇ ಇಲ್ಲ ಮಳೆ ಸಂಬಂಧ. ಇವತ್ತೊಂದಿಷ್ಟು ಐಟಮ್ ತೊಗೊಂಡು ಹೊಂಟೀವಿ ನೋಡ್ರಿ. ನೋಡ್ರಿ, ಎಲ್ಲ ಜಾತ್ರೆ ಐಟಮ್ಸ್ ಎಲ್ಲ ತೆಗೆದು ತೆಗೆದು ಇಟ್ಟಿವಿ. ಎಲ್ಲ ಬರೀ ಮನಿ ಐಟಮ್ಸೇ ಭಾಳ ತಂದಿವಿ ನೋಡ್ರಿ ಜಾತ್ರೆಗೇನು. ಈ ನೋಡ್ರಿ, ಎಲ್ಲ ಶ್ರೇಷ್ಠ ಬುಟ್ಟಿ ನೋಡ್ರಿ ಎಲ್ಲ ಐಟಮ್ಸ್. ಒಂದು ಕ್ಯಾಪ, ಗಿಲ್ಗಂಚಿ, ಡಾಲ್, ಆಮೇಲೆ ಬೋರ್ಡ್ ಇಷ್ಟು ತಂದಿ ನೋಡ್ರಿ. ಏನೂ ಇಲ್ಲ ಅನ್ಕೋತೆ ಒಂದು ಎರಡು ಮೂರು ಸಾವಿರ ರೂಪಾಯಿ ಐಟಮ್ಸ್ ಅದ ನೋಡ್ರಿ. ಇವು ಬ್ಯಾಂಗಲ್ಸ್ ತೊಗೊಂಬಂದ್ವಿ ಸುನಂದಾಗ. ಬರ್ರಿ, ಮ್ಯಾಗ ಕೊಟ್ಟು ಬರ್ರಿ. ಮತ್ತೆ ಟೈಮ್ ನೋಡ್ರಿ ರಾತ್ರಿ ಎಷ್ಟು, ಹನ್ನೆರಡುವರೆ ಆಯ್ತು. ಇವತ್ತಿನ ನಾವು ಇಲ್ಲಿಗೆ ಏನು ಮಾಡ್ತೀರಿ, ಜಾತ್ರೆಗೆ ಒಂದು ಸುಸ್ತಾಗತ್ತೆ ನೋಡ್ರಿ, ಮಲ್ಕೊಂಬಿಡ್ತೀವಿ ಈಗ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.